ಹಂಗೆ ಈಗ ನೋಡಿ ಹಂಗೆ ಪಳಪಳ ಅಂತ ಹೊಳಿತಾ ಇದ್ದೀರಾ ಇವಾಗ. ಮೋರ್ ಲಾಫ್ಟರ್ ಅಂತ ಬೇರೆ ಟೀ ಶರ್ಟ್ ಮೇಲೆ ಹಾಕೊಂಡ್ಬಿಟ್ಟಿದ್ದೀರಾ. <laughs> ಎಲ್ಲಿಂದ ಮಾತಾಡ್ದಮ್ಮ ನೀವು?
Thank you madam chance. ಹುಬ್ಳಿಯಿಂದ ಮೇಡಮ್.
ಎಸ್, ಹಿಂದೆ ಇರೋ ಪಾಪು ಫೋಟೋ ನಿಮ್ಮ ಮಗಂದ?
ಮಗಳದ್ದು ಮೇಡಮ್.
ಮಗಳು ಏನ್ ಹೆಸರು?
ನಿಸರ್ಗ.
ವೆರಿ ನೈಸ್. ಹೇಳಿಮ್ಮ, ಹೇಗಿದೆ ಕ್ಲಾಸಸ್? ಯಾವಾಗ್ಲಿಂದ ಜಾಯ್ನ್ ಆಗಿದ್ದೀರಾ?
ಕ್ಲಾಸಸ್ ಅಂತೂ ಸೂಪರ್ ಆಗಿದೆ ಮೇಡಮ್, ಬಹಳ ಚೇಂಜಸ್ ಆಗಿದೆ ಮೇಡಮ್ ನಮಗಂತೂ.
ಸೂಪರ್,
ನಿಮ್ಗೆ ಎಷ್ಟು thanks ಹೇಳಿದ್ರು ಸಾಲದು ಮೇಡಮ್.
Thank you ಅಮ್ಮ. ಇವ್ರ ಅಮ್ಮನಾ?
ತುಂಬಾ ಅಂದ್ರೆ ತುಂಬಾ ಚೇಂಜಸ್ ಆಗಿದೆ ಮೇಡಮ್, ಏನ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ.
ನಮಸ್ಕಾರ ಅಮ್ಮ, Thank you. ನಿಮ್ ತಾಯಿನಮ್ಮ ಅವರು?
ಹಾ, ನಮ್ ತಾಯಿ.
ನಿಮ್ ತರನೇ ಇದ್ದಾರಲ್ಲಮ್ಮ. <laughs> Thank you. ನಮಸ್ಕಾರ ಅಮ್ಮ.
ಮ್ಯಾಮ್, ಅವರು ಒಬ್ರ ತಾಯಿ ಆದ್ರೆ ನೀವು ಒಂದ್ ತಾಯಿ ನಮ್ಗೆ.
ಅಯ್ಯೋ thank you, ತುಂಬಾ ದೊಡ್ಡ ಮಾತು.
ನಿಮ್ ಬ್ಲೆಸ್ಸಿಂಗ್ಸ್ ಬೇಕು ಮೇಡಮ್ ನಿಮ್ಗೆ.
ಎಸ್, ಸೂಪರ್, Thank you ಅಮ್ಮ. ಮಗುಗೆ ಎಷ್ಟು ಇವಾಗ ವಯಸ್ಸು?
ಆಕಿಗೆ 8 ವರ್ಷ ಮೇಡಮ್, ಥರ್ಡ್ ಸ್ಟ್ಯಾಂಡರ್ಡ್.
ಓ,
ಇನ್ನೊಬ್ಳು ನರ್ಸರಿ ಮೇಡಮ್.
8 ವರ್ಷಕ್ಕೆ third standard already. Oh yeah, okay okay, yeah, super, okay.
ಹಾ madam. 4 ವರ್ಷದ. 4 years ಒಂದ್ ಒಬ್ಬಾಕಿದಾಳ ಮೇಡಮ್.
ಓ ಹೌದಾ, ಇಬ್ರು ಮಕ್ಕಳು. Very nice, good.
ಹಾ.
Yes, ಹೇಳಿಮ್ಮ, ಹೇಗೆ ಅನ್ನಿಸ್ತಾ ಇದೆ? ಏನ್ ನಿಮ್ಗೆ ತುಂಬಾ ಇಷ್ಟ ಆಗಿರೋ ಭಾಗ ಏನು?
ಎಲ್ಲಾನು ಎಲ್ಲಾ ಕ್ಲಾಸಸ್ ಡೈಲಿ ಒಂಥರ ಎಷ್ಟು ಚೇಂಜಸ್ ಆಗ್ತದೆ ಅಂದ್ರೆ ಮೇಡಮ್, ನಮಗ ಲೈಫ್ ಅನ್ನ ಈ ತರಾನು ನೋಡ್ಬೋದಾ, ಇಷ್ಟು ಹ್ಯಾಪಿ ಆಗಿನೂ ಲೈಫ್ ಲೀಡ್ ಮಾಡ್ಬೋದಾ ಅಂತ ಅನ್ಸತೈತಿ ಮೇಡಮ್.
ವಾವ್, ಎಸ್, ಸೋ ಬ್ಯೂಟಿಫುಲ್.
ತುಂಬಾ ಅಂದ್ರೆ ತುಂಬಾ thanks. Manifestation ಕ್ಲಾಸ್ನು ಜಾಯಿನ್ ಆಗಿದ್ದೀನಿ ಮೇಡಮ್.
ಓ ಹೌದಾ, ಎಷ್ಟನೇ ಬ್ಯಾಚಲ್ಲಿದ್ದೀರಾ?
Fourth batch madam.
Oh so nice. ಇವತ್ತಿನ ನಿನ್ನೆ ಕ್ಲಾಸ್ ತಗೊಂಡ್ರಾ?
ಇಲ್ಲ ಮೇಡಮ್, ತಗೋಬೇಕು ಒಂದ್ ಸ್ವಲ್ಪ ಹಬ್ಬ.
ಓಕೆ, ಟೈಮ್ ಇರುತ್ತೆ, Don't worry. 30 ದಿನ ರೆಕಾರ್ಡಿಂಗ್ ಅವೈಲೇಬಲ್ ಇರುತ್ತೆ, ಆರಾಮಾಗಿ ತಗೋಬೋದು.
Okay ma'am.
S, homework ಎಲ್ಲ ಮಾಡ್ತಿದ್ದೀರಾ ಅದರಲ್ಲಿ ಹೇಳಿರೋದೆಲ್ಲ?
ಹಾ, ಮಾಡ್ತೀವಿ ಮೇಡಮ್, ಮಾಡ್ತೀವಿ.
Very nice. ಅಮ್ಮನೂ ಧ್ಯಾನ ಮಾಡ್ತಾರಾ?
ಹಾ, ಮಾಡ್ತಾರ ಮೇಡಮ್, ನನ್ ಮಕ್ಳು ಮಾಡ್ತಾರ ಮೇಡಮ್.
ಮಾಡ್ತಾರೆ.
ಓ ಸೂಪರ್. ನಿಮ್ಮ ಮಗಳನ್ನ ಕೇಳಿದೆ ಅಂತ ಹೇಳಿ.
ಇಬ್ರು ಮಾಡ್ತಾರ ಮೇಡಮ್. ನನ್ ಮಗಳಂತೂ ಫೋನ್ ನಂಗ್ ಅದ್ ಮೆಡಿಟೇಷನ್ ಮ್ಯೂಸಿಕ್ ಬರುತ್ತಲ್ಲ ಮೇಡಮ್, ಅದನ್ನ ತಗೊಂಡ್ ಹೋಗಿ ಒಬ್ಳೆ ಕುತ್ಕೊಂಡ್ ಮೆಡಿಟೇಷನ್ ಮಾಡ್ತಾರೆ.
Oh my god, oh my god, you are so lucky, super.
ಇಷ್ಟ ದಿನ ನಮ್ಗೆ ಯಾಕೆ ಸಿಕ್ಕಿಲ್ಲ ಇಂತ ಒಂದು ಮೇಡಮ್ ನಂಗೆ ಸಿಕ್ಕಿಲ್ಲಲ್ಲ, ಈಗ ಸಿಕ್ಕಾರ ನಾವೆಷ್ಟು ಪುಣ್ಯ ಮಾಡೇವಿ.
ಅಯ್ಯೋ,
ನಮ್ಮ ಮೊಮ್ಮಗಳಿಗೆ ಈಗ ಇಷ್ಟು ಸಣ್ಣ ವಯಸ್ಸಿಗೆ ಸಿಕ್ಕೇತಲ್ಲ ಜ್ಞಾನ, ನಾವ್ ಅವ್ರು ಎಷ್ಟು ಫ್ಯೂಚರ್ ಒಳಗ್ ಮುಂದ್ ಬರ್ತಾರಂತ ಅನ್ಸುತ್ತೆ.
ಹೌದು, ನಿಮ್ಮ ಶ್ರಮ, ನಿಮ್ಮ ಮಗಳ ಪ್ರಾಮಾಣಿಕತೆಯಿಂದ ನಿಮ್ಮ ಮಗಳಿಗೆ ಚಿಕ್ಕ ವಯಸ್ಸಲ್ಲೇ ಸಿಕ್ಕಿದೆ. ಅಂಡ್ ನಮ್ಮ ಪುಣ್ಯ, ಮಕ್ಕಳಿಗೆ ಹೇಳ್ಕೊಡ್ತಾ ಇರೋದು ನಮ್ಮ ಪೂರ್ವಜನ್ಮದ ಪುಣ್ಯ ಅಮ್ಮ.
ಹ್ಞೂನ್ರಿ.
ಸೊ ತುಂಬಾ ಖುಷಿ ಆಯ್ತು ನಿಮ್ಮ ಹತ್ರ ಮಾತಾಡಿ ಅಮ್ಮ.
ನಿಮ್ಮನ್ನ ಹಗ್ ಮಾಡ್ಬೇಕ, ನಿಮ್ ಜೋಡಿ ಮಾತಾಡ್ಬೇಕಂತ ನನ್ ಮಗಳದ್ ಬಾಳ ಆಸೆ ರೀ ಮೇಡಮ್.
ಅಯ್ಯೋ ಖಂಡಿತ ಅಮ್ಮ, ಬೆಂಗಳೂರಿಗೆ ಬಂದಾಗ ಖಂಡಿತ ಬನ್ನಿ ಅಮ್ಮ, ಖಂಡಿತ ಖಂಡಿತ ಬರ್ತೀನಮ್ಮ.
ಮೇಡಮ್, ಹುಬ್ಳಿಗೆ ಒಂದ್ಸರ್ತಿ ಬರ್ರಿ ಮೇಡಮ್.
ನಮ್ಮಲ್ಲಿ ಹುಬ್ಬಳ್ಳಿಯಲ್ಲಿ ಸಿದ್ಧಾರೂಢ ಮಠ ಇದೆ ರೀ.
ಹೌದಮ್ಮ,
ಸಿದ್ಧಾರೂಢ ಮಠ ಅಂದ್ರ ಸ್ವರ್ಗ, ಸ್ವರ್ಗ ಅಂದ್ರ
ಭೂ
ಹೌದಮ್ಮ, ಕೇಳಿದ್ದೀನಮ್ಮ,
ಹುಬ್ಬಳ್ಳಿ ರೀ.
ಕೈಲಾಸ ಅಂತ ಹೇಳ್ತಾರ ಮೇಡಮ್.
ಬರ್ತೀನಮ್ಮ, ಖಂಡಿತ ಬರ್ತೀನಮ್ಮ.
ಅದಕ್ಕೊಂದ್ಸಲ ಬರ್ರಿ ಮೇಡಮ್ ನೀವು.
ನಂಗೆ ತುಂಬಾ ಜನ ಕರೆದಿದ್ದಾರೆ, ಖಂಡಿತ ಬರ್ತೀನಮ್ಮ, ಒಮ್ಮೆ ಬಂದಾಗ ಹೇಳ್ತೀನಮ್ಮ.
ಹ್ಞೂನ್ರಿ.
Thank you, thank you very much.
ನೀವು ಸಿಕ್ಕಿದ್ದ ಒಂದ್
Thank you so much.
ಒಳ್ಳೇದಾಗ್ಲಿ ನಿಮ್ಗೆ.
ಲಲಿತಾಂಬಿಕೆ ಸಿಕ್ಕಂಗಾಗೈತ್ರಿ ನಮ್ಗ.
ಅಯ್ಯೋ ಇಲ್ಲ, ತುಂಬಾ ದೊಡ್ಡ ಮಾತು ಅಮ್ಮ.
ನಾವು ಲಲಿತಾಂಬಿಕೆ ಇದು ಲಲಿತಾ ಸಹಸ್ರನಾಮ ಹೇಳ್ತೀವ್ರಿ ಮೇಡಮ್.
ನೀವು ಹೌದಾ ಅಮ್ಮ?
ಅದ ಆಕಿನ ನಿಮ್ಮನ್ನ ಈ ರೂಪದೊಳಗ ನಮ್ಗೆಲ್ಲಾ ಜ್ಞಾನ ಕೊಡಾತಾಳ ಅಂತ ಅನ್ಸಾತೈತ್ರಿ ನಮ್ಗ.
ಅಯ್ಯೋ ದೇವ್ರೆ, ಆಕ್ಚುಲಿ ಜ್ಞಾನ ಕೊಡೋದು ಅವಳೇ, ನಾವು ಒಂದು ಚಾನೆಲ್ ಅಷ್ಟೇ. ಬಟ್ ತುಂಬಾ ಖುಷಿ ಆಯ್ತು, ತುಂಬಾ ಪಾಸಿಟಿವ್ ಫೀಲ್ ಆಗುತ್ತೆ ನಿಮ್ಮಿಬ್ಬರನ್ನು ನೋಡ್ತಾ ಇದ್ರೆ, ತುಂಬಾ ಖುಷಿ ಆಗುತ್ತೆ.
Thank you so much.
Thank you.
Thank you madam.
ಒಂದ್ ಅವಕಾಶ ಕೊಟ್ರಲ್ಲ madam, thank you so much madam.
ನಿಮ್ಮ ಮಗಳನ್ನ ಕೇಳಿದೆ ಅಂತ ಹೇಳಿ. Thank you ಅಮ್ಮ, ಒಳ್ಳೇದಾಗ್ಲಿ ನಿಮ್ಗೆ.
ನಮ್ಗ್ ಸಿಗ್ತೈತೆ ಇಲ್ಲ ಸಿಗ್ತೈತೆ ಇಲ್ಲ ಅಂತಿದ್ಲಿಲ್ಲ, ನೀನ್ ಅನ್ಕೊಂಡ್ ಕುಂದ್ರ ಅವ್ರ ಮೇಡಮ್ ಅವ್ರಿಗೆ ನೀ ಕನೆಕ್ಟ್ ಆಗ್ತಿದ್ದೀಯ, ಅವ್ರು ನೀನ್ ಮಾತಾಡ್ಸೇ ಮಾತಾಡ್ತಾರ.
ಅಯ್ಯೋ, ನಾನು ಇವತ್ತು ಫಸ್ಟ್ ನೋಡಿದ್ದೆ ನಿಮ್ಮ ಮಗಳ ಮುಖನ. ಸೊ ನಿಮ್ಮನ್ನ ಮಾತಾಡಿಸ್ಬೇಕು ಅನ್ಕೊಂಡೆ, ಅವರು ಹ್ಯಾಂಡ್ ರೇಸ್ ಮಾಡಿದ್ರು.
ಹೌದ್ರಿ.
ಸೊ ವೆರಿ ಬ್ಯೂಟಿಫುಲ್.
ಹ್ಞೂನ್ರಿ.
ನಾವು ತಿರುವಣ್ಣಮಲೆಗೆ ಹೋಗ್ತೀವಿ ಕಾರ್ತಿಕ್ ಮಾಸದಲ್ಲಿ, ಫ್ರೀ
ಹಾ ಮೇಡಮ್.
ಹ್ಞೂನ್ರಿ.
ಸ್ಪಿರಿಚುವಲ್ ಟೂರ್ ಇರುತ್ತೆ, ಸಾಧ್ಯ ಆದ್ರೆ ಬನ್ನಿ, ಮಕ್ಕಳನ್ನು ಕರ್ಕೊಂಡು ಬನ್ನಿ.
ಆಯ್ತು ಮೇಡಮ್, ನಿಮ್ ಜೊತೆ ಬರೋದ್ ನಮ್ ಪುಣ್ಯ ಮೇಡಮ್,
ಆಯ್ತ್ರಿ ಮೇಡಮ್, ಬರ್ತೇವ್ರಿ. ಅಲ್ರಿ,
ಇರ್ಲಿ, ಪರವಾಗಿಲ್ಲ.
ನಾವ್ ಬರ್ತೀವಿ ಮೇಡಮ್.
ದೇವಿ ಜೊತೆ ಯಾರ ಬರಾಕ್ ಒಲ್ಲೆ ಅಂತಾರೇನ್ರಿ?
ಇಲ್ಲಮ್ಮ,
ಆದಿಶಕ್ತಿ ಕರ್ಕೊಂಡ್ ಹೋಗ್ತಾಳಂದ್ರ ನಾವ್ ಬರಾಕ್ ಒಲ್ಲೆ ಅಂತೀವ್ರಿ?
ಅಯ್ಯೋ ತುಂಬಾ ದೊಡ್ಡ ಮಾತಮ್ಮ.
ನಾವ್ ಬರ್ತೇವ್ರಿ ಖಂಡಿತವಾಗಿರಿ.
Thank you ಅಮ್ಮ, ತುಂಬಾ thanks. ಖಂಡಿತ ಬನ್ನಿ, ನಾನು ಅವಾಗ ಎಲ್ಲರಿಗೂ ಹೇಳ್ತೀನಿ, ಪ್ಲಾನ್ ಮಾಡ್ಕೊಂಡು ಬರ್ಬೋದು, ಸರಿನಾ?
ಹ್ಞೂನ್ರಿ. ನಾವ್ ನಿಮ್ದು ಬಿಟ್ರೆ ಬೇರೆ ಏನು ನೋಡೋದ ಇಲ್ರಿ, ನಿಮ್ಮ ನೋಡ್ತೇವ್ರಿ.
ಅಯ್ಯೋ Thank you ಅಮ್ಮ.
ರಾಜೇಶ್ ಅವ್ರ ಮಾಡಿದ್ದ ಪಾಡ್ಕಾಸ್ಟ್ ನೋಡ್ತೇವ್ರಿ. ನಿಮ್ದು ಯಾವಾಗ ಬರ್ತೈತಿ ಅಂತ ಕಾಯ್ತಾ ಇರ್ತೇವ್ರಿ ಮೇಡಮ್ ನಾವ್.
ಹೌದಾ? Thank you, thank you ಅಮ್ಮ, ತುಂಬಾ ಖುಷಿ ಆಯ್ತು.
ಇಷ್ಟು ನಾವ್ ಬದ್ಲಿ ಆಗೇತ್ರಿ ನಮ್ ಜೀವನದೊಳಗ, ಬಹಳ ಬದ್ಲಿ ಆಗ್ಯಾವ ನೋಡ್ರಿ ನಾವ್.
ಹೌದಮ್ಮ, ಓ ಸೋ ನೈಸ್. ಮನೇಲಿ ವಾತಾವರಣನೇ ಬದಲಾಗೋಗುತ್ತಲ್ವಾ?
ಹ್ಯಾಪಿ ಲೈಫ್ ಕೊಟ್ಟಿದ್ದೀರಾ ಮೇಡಮ್ ನೀವು, thank you so much.
ಇಂತ ಒಂದ್ ಒಳ್ಳೆ ಲೈಫ್ ನಮಗ್ ಸಿಕ್ಕೇತಲ್ರಿ ನಿಮ್ ಮುಖಾಂತರ. ನಿಮಗ್ ಕೋಟಿ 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 ಧನ್ಯವಾದಗಳು ಮೇಡಮ್.
Thanks ಅಮ್ಮ, thank you. ನಿಮ್ಮ ಪ್ರೀತಿಗೆ ನಾನು ನಿಜವಾಗ್ಲೂ ಏನು ಹೇಳ್ಬೇಕು ಗೊತ್ತಿಲ್ಲ, ಬಟ್ ತುಂಬಾ thanks ಅಮ್ಮ. ನಿಮ್ಮ ಮುಖಗಳು ನೋಡ್ತಾ ಇದ್ರೇನೆ ಒಂಥರ ತುಂಬಾ ಒಂಥರ ಪಾಸಿಟಿವ್ ಫೀಲ್ ಆಗುತ್ತೆ. ಒಳ್ಳೇದಾಗ್ಲಿ ಅಮ್ಮ ನಿಮ್ಗೆ, ನಿಮ್ಮ ಮಕ್ಳಿಗೆ ಒಳ್ಳೇದಾಗ್ಲಿ, ಇಬ್ಬರು ಮಕ್ಳಿಗೂ ಚೆನ್ನಾಗಿ ವಿದ್ಯೆ ಕೊಡಿ, ಏನಾದ್ರೂ ಒಂದು ಕಲೆ ಕಲಿಸಿ ಅಮ್ಮ.
Thank you so
ಎಸ್,
ಆಯ್ತು ಮೇಡಮ್.
ನಮ್ಮ ಮೊಮ್ಮಗಳನ್ನ ಒಂದ್ ಸ್ವಲ್ಪ ನಿಮ್ ಹತ್ರ ಇದನ್ ಮಾಡ್ಬೇಕ್ರಿ ಮೇಡಮ್, ಕರ್ಕೊಂಡ್ ಬರ್ಬೇಕ್ರಿ.
ಒಳ್ಳೇದಾಗ್ಲಿ. ಖಂಡಿತ ಕರ್ಕೊಂಡು ಬನ್ನಿ, ಖಂಡಿತ ಕರ್ಕೊಂಡು ಬನ್ನಿ.
ಹ್ಞೂ.
ಆಯ್ತು ಮೇಡಮ್, ಬರ್ತೀವಿ ಮೇಡಮ್.
ಎಸ್, ಒಳ್ಳೇದಾಗ್ಲಿ ಅಮ್ಮ, ಒಳ್ಳೇದಾಗ್ಲಿ. Thank you so much.
Thank you.